ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಕೆ.ಎಸ್. ನಿಸಾರ್ ಅಹಮದ್ ಇವರು ಬರೆದ ಹಕ್ಕು ಅನ್ನುವಂತಹ ಕವನದ ವಾಚನ ಮತ್ತು ಸಾರಾಂಶವನ್ನು ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಹಕ್ಕು ಸ್ಥಾಪನೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಅದೊಂದು ಮನುಷ್ಯನ ಸ್ವಭಾವ. ಆ ಮನುಷ್ಯನ ಸ್ವಭಾವದಲ್ಲಿ ಒಂದು ಹಕ್ಕು ಸ್ಥಾಪನೆ ಅನ್ನುವಂಥದ್ದು. ಆದರೆ ಅದರ ವ್ಯಾಪ್ತಿ ಎಷ್ಟು? ನಮ್ಮದು ಎಂದುಕೊಂಡಿದ್ದೆಲ್ಲವೂ ನಿಜವಾಗಿಯೂ ನಮ್ಮದೇ? ಹಕ್ಕಿನ ವ್ಯಾಪ್ತಿ ಮತ್ತು ಮಿತಿಗಳನ್ನು ಅರಿತಾಗ ಜೀವನ ಸುಗಮವಾಗ್ತದೆ. ಇಲ್ಲದಿದ್ದರೆ ಅನವಶ್ಯಕ ಕ್ಲೇಶ ನಮ್ಮನ್ನು ಕಾಡ್ತದೆ ಅನ್ನುವಂಥದ್ದನ್ನು ಕೆ.ಎಸ್. ನಿಸಾರ್ ಅಹಮದ್ ಅವರ ಹಕ್ಕು ಅನ್ನುವಂತಹ ಕವನದಲ್ಲಿ ನಾವು ನೋಡ್ಬೋದು. ಈ ಮೂಲಭೂತ ಹಕ್ಕು ಮತ್ತು ಕರ್ತವ್ಯ ಇವು ಸಂವಿಧಾನದ ಪಾಠವನ್ನು ನಾವು ಎಲ್ಲರೂ ಕೂಡ ಕಲ್ತ್ಕೊಂಡವರೇ. ಆದರೆ ದೊಡ್ಡವರಾದ ನಂತರ ಅದರ ಸರಿಯಾದ ಅರ್ಥ ಎಲ್ಲರಿಗೂ ಆಗಿರ್ತದೆ ಅನ್ನುವಂಥದ್ದನ್ನು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಅವರವರ ಹಕ್ಕನ್ನು ಸ್ಥಾಪಿಸ್ತಾರೆ ಹೊರತು ಕರ್ತವ್ಯಗಳ ಕಡೆಗೆ ಗಮನ ಕೊಡುವುದಿಲ್ಲ. ನೀವು ನೋಡಿರ್ಬೋದು, ಕೆಲವೊಂದು ಮನೆಗಳವರು ಇರ್ತಾರೆ, ಅವರು ಮುನ್ಸಿಪಾಲ್ಟಿ ಜಾಗದಲ್ಲಿ ಗಿಡ ಮರಗಳನ್ನು ನೆಟ್ಟಿರ್ತಾರೆ. ಆನಂತರ ತಮ್ಮ ಕಂಪೌಂಡ್ನ ಒಳಗೆ ನೆಡುವುದಲ್ಲ, ರಸ್ತೆಯಲ್ಲಿ ನೆಡುವಂಥದ್ದು. ರಸ್ತೆಯಲ್ಲಿ ನೆಟ್ಟ ನಂತರ ಆ ಒಂದು ಗಿಡ ಹೂ ಬಿಟ್ಟಾಗ ಅಥವಾ ಮರ ಫಲ ಬಿಟ್ಟಾಗ ತಮ್ಮದೇ ಅನ್ನುವ ರೀತಿಯಲ್ಲಿ ಅವರು ಜಗಳ ಮಾಡ್ತಾ ಹೋಗ್ತಾರೆ. ಅದು ನಾವು ನೆಟ್ಟದ್ದು, ನಮ್ಮದು ಅಂತ. ನಿಜವಾಗಿ ನೋಡಲಿಕ್ಕೆ ಹೋದರೆ ಅದು ಅವರ ಜಾಗ ಅಲ್ಲ, ಅವರ ಹಕ್ಕು ಸ್ಥಾಪನೆ ಮಾಡಿದ್ದು. ಹಕ್ಕು ಸ್ಥಾಪನೆ ಮಾಡಿದ್ರಿಂದ ಕೆಲವೊಮ್ಮೆ ಗಲಾಟೆ ಆಗುವಂಥ ಸಂಭವಗಳು ಇರ್ತವೆ, ಜಗಳವೂ ಆಗುವಂಥದ್ದು ಇರ್ತದೆ. ಅದೇ ಈಗಿನ ಜನರಿಗೆ ಅರ್ಥ ಆಗೋದಿಲ್ಲ ಅನ್ನುವಂಥದ್ದು. ಇಲ್ಲಿ ಒಂದು ಸೂಕ್ಷ್ಮವಾದಂಥ ಒಂದು ವಿಷಯ. ಇದನ್ನು ಇಂಥದೇ ಒಂದು ವಸ್ತುವನ್ನು ಕೇಂದ್ರವಾಗಿ ಇಟ್ಟುಕೊಂಡು ಬಹಳಷ್ಟು ಸರಳವಾದ ಭಾಷೆಯಲ್ಲಿ ಕೆ.ಎಸ್. ನಿಸಾರ್ ಅಹಮದ್ ಅವರು ಒಂದು ಹಕ್ಕು ಅನ್ನುವಂತಹ ಕವನವನ್ನು ಬರೆದಿದ್ದಾರೆ. ಈ ಹಕ್ಕು ಕವನದಲ್ಲಿ ಪಾತ್ರಧಾರಿ ಕವಿಯೇ ಅವರು ಹೇಳ್ತಾರೆ. ಇಲ್ಲಿ ಈ ಕವನವನ್ನು ಮೊದಲಿಗೆ ನೋಡೋಣ. ನನ್ನ ಕಂಪೌಂಡಿನಲ್ಲಿ ನಾನು ಬೆಳೆಸಿದ ತೆಂಗು ನೋಡು ನೋಡುತ್ತಿದ್ದಂತೆ ಎತ್ತರ ಬೆಳೆದಿದ್ದು ಗೊತ್ತಿದ್ದರೂ ಬಿರು ಬಿಸಿಲಿನಲ್ಲೊಮ್ಮೆ ಮನೆಗೆ ಬರುವಾಗ್ಗೆ ರಸ್ತೆಗೂ ಅದು ನೆರಳ ಚೆಲ್ಲಿದ ಅರಿವಾದದ್ದು ಆ ನೆರಳಲ್ಲಿ ನಿಂತ ಯಾರದೋ ಕಾರು ಕಂಡಾಗಲೇ. ಇಲ್ಲಿ ಈ ಕವಿತೆಯಲ್ಲಿ, ಈ ಹಕ್ಕು ಅನ್ನುವಂತಹ ಕವಿತೆಯ ಮುಖ್ಯ ಪಾತ್ರಧಾರಿಯಾಗಿರೋದು ನಿಸಾರ್ ಅಹಮದ್, ಅಂದರೆ ಕವಿಯೇ. ಇಲ್ಲಿ ಇನ್ನೊಬ್ಬ ಈ ಕವಿತೆಯಲ್ಲಿ ಇನ್ನೊಬ್ಬ ಇರ್ತಾನೆ, ಆದರೆ ಅವನು ಕಾಣುವುದಿಲ್ಲ. ಇಲ್ಲಿ ಕವಿ ಏನು ಮಾಡ್ತಾರೆ, ತನ್ನ ಮನೆಯ ಕಂಪೌಂಡ್ನ ಒಳಗೆ ಒಂದು ತೆಂಗಿನ ಮರವನ್ನು ನೆಟ್ಟಿದ್ದಾರೆ. ತೆಂಗಿನ ಮರ ದೊಡ್ಡದಾಗಿದೆ, ಅದು ಅವ್ರು ಯಾವತ್ತೋ ನೆಟ್ಟಿದ್ದಾರೆ. ಆದರೆ ದೊಡ್ಡದಾದದ್ದು ಅವರ ಅರಿವಿಗೆ ಗೊತ್ತಾಗಿರೋದಿಲ್ಲ. ಅರಿವಿಗೆ ಬಂದದ್ದು ಯಾವಾಗ ಅಂದರೆ, ತೆಂಗಿನ ಮರ ಎತ್ತರಕ್ಕೆ ಬೆಳೆದದ್ದು ತನ್ನ ನೆರಳನ್ನು ರಸ್ತೆಗೆ ಚಾಚಿದ್ದು ಅವರಿಗೆ ಅರಿವಾಗೋದು ಯಾವಾಗ? ಆ ನೆರಳಲ್ಲಿ ಯಾರದೋ ಒಂದು ಕಾರು ಬಂದು ನಿಂತಾಗ.
ಅಷ್ಟು ಎತ್ತರಕ್ಕೆ ಬೆಳೆದದ್ದು ಆ ಮರ ತನ್ನ ನೆರಳನ್ನು ರಸ್ತೆಗೂ ಕೂಡ ಚಾಚಿಕೊಂಡಿದೆ ಅಂತ ಕವಿಗೆ ಅರಿವಾಗುವುದೇ ಆ ನೆರಳಲ್ಲಿ ನಿಂತ ಮರವೊಂದನ್ನು, ಆ ನೆರಳಲ್ಲೇ ನಿಂತ ಮರದ ನೆರಳಲ್ಲಿ ನಿಂತಹ ಒಂದು ಕಾರನ್ನು ಕಂಡಾಗಲೇ. ಆಗ ಅವರು ಯೋಚನೆ ಮಾಡ್ತಾರೆ ನೋಡಿ, ಅರೆ ಎಂದು ಒಂದು ಕ್ಷಣ ಆಶ್ಚರ್ಯಪಟ್ಟೆ, ಆಲೋಚಿಸಿದೆ. ನೆರಳು ನನ್ನ ಮರದ್ದು, ನಿಲ್ಲಿಸಬೇಡಯ್ಯ ಕಾರು ಅಂದರೆ ತಪ್ಪೆ? ಅದರ ನೆರಳಲ್ಲಿ ನಿಂತಿದ್ದರಿಂದ ಆ ಕಾರು ನನ್ನದೆಂದರೆ ತಪ್ಪೆ? ತನ್ನ ಮರದ ನೆರಳಿನಲ್ಲಿ ನಿಂತ ಕಾರನ್ನು ಕಂಡಾಗ ಅವರು ಯೋಚನೆ ಮಾಡ್ತಾರೆ, ಓ, ನನ್ನ ಮರದ ನೆರಳಲ್ಲಿ ಆ ಕಾರು ನಿಂತಿದೆ ಅನ್ನುವಂತಹ ಕಾರಣದಿಂದ ಕಾರು ನನ್ನದಂತ ಹೇಳಬಹುದಾ ಅನ್ನುವಂಥ ಒಂದು ಕೆಟ್ಟ ಕುತೂಹಲದ ಪ್ರಶ್ನೆ ಕವಿಯ ಮನಸ್ಸಿನಲ್ಲಿ ಮೂಡ್ತದೆ. ಅದೇ ಅವ್ರು ಹೇಳ್ತಾರೆ, ನೆರಳು ನನ್ನ ಮರದ್ದು, ನಿಲ್ಲಿಸಬೇಡಯ್ಯ ಕಾರು ಅಂದರೆ ತಪ್ಪಾಗ್ತದಾ ಅಂತ. ಅದರ ನೆರಳಲ್ಲಿ ನಿಂತಿದ್ರಿಂದ ಆ ಕಾರು ನನ್ನದೆಂದರೆ ತಪ್ಪೆ? ಯಾಕಂದರೆ ಕಾರು ಬಂದು ನಿಂತಿದೆ, ಎಲ್ಲಿ ನಿಂತದ್ದು? ನೆರಳಲ್ಲಿ. ನೆರಳು ಯಾವುದ್ರದ್ದು? ತೆಂಗಿನ ಮರದ್ದು. ತೆಂಗಿನ ಮರ ಎಲ್ಲಿದೆ? ಕವಿಯ ಕಂಪೌಂಡಿನ ಒಳಗೆ. ಹಾಗಾಗಿ ಕಾರು ಕೂಡ ನನ್ನದು ಎನ್ನಬಹುದೇ ಅನ್ನುವಂತಹ ಒಂದು ಕೆಟ್ಟ ಕುತೂಹಲದ ಪ್ರಶ್ನೆ ಎಂದು ಕವಿಯ ಮನಸ್ಸಲ್ಲಿ ಮೂಡ್ತದೆ. ಆಗ ಅವರು ತನ್ನನ್ನು ತಾನು ನಿಯಂತ್ರಿಸಿಕೊಳ್ತಾರೆ. ಅವರು ಮುಂದೆ ಊಹೆ ಮಾಡ್ತಾ ಹೋಗ್ತಾರೆ. ಹೀಗೆ ಊಹೆಯನ್ನು ಮಾಡ್ತಾರೆ. ಹೇಗೆ ಅಂದರೆ, ದಬಾಯಿಸಿದರೆ ಅವ ಹೀಗೆ ಬೆಪ್ಪೆ, ತೆಂಗು ನಿನ್ನದಿರಬಹುದು, ಅದರ ನೆರಳು ನಿನ್ನದೇ. ದಿನ ಬೆಳಗಾದರೆ ಗರಿಗಳಲ್ಲಿ ಅರಳುವ ಹಕ್ಕಿ ನಿನ್ನದ, ಅದರ ಕಚಪಿಚ ಅಲೆಯುವ ಹವೆ, ಹೊಳೆಯುವ ಕಿರಣ, ತೂಗುವ ಚಂದ್ರ ನಿನ್ನದ. ಇದು ಸಾರ್ವಜನಿಕ ರಸ್ತೆ ನಿಲ್ಲಿಸಲು ಅಲ್ಲಿ ಚೆಲ್ಲಿದ ನೆರಳು ನನ್ನದೆನ್ನಲು ಹಕ್ಕುಂಟು. ಅಲ್ಲದೆ ನೆರಳ ನೆಪದಿಂದ ವಾಹನ ನಿಲ್ಲುತ್ತೆ, ಹಾಗಾಗಿ ಸಂಚಾರಕ್ಕೆ ಅಡಚಣೆ. ಕತ್ತರಿಸು ಮರವನೆಂದರೆ ಎಲ್ಲಿದೆ ನನ್ನಲ್ಲಿ ಜವಾಬು? ಅಂದರೆ ತನ್ನ ಮರದ ನೆರಳಲ್ಲಿ ಆ ಕಾರು ನಿಂತಿದ್ದರ ಕಾರಣ ಅದು ತನ್ನದು ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ಅದೇ ಮರದ ನೆರಳು ಇರುವ ಕಾರಣದಿಂದ ರಸ್ತೆಯಲ್ಲಿ ಕಾರ್ ನಿಂತದ್ದು. ಆಗ ಆ ಕಾರ್ ನಿಂತದ್ರಿಂದ ಬೇರೆ ವಾಹನಕ್ಕೆ ಅಡಚಣೆ ಆಗ್ತದೆ. ಅವನು ಹೇಳ್ತಾನೆ, ನಾನು ನಿಂತದ್ದು ಹೌದು, ನನಗೆ ಅವನು ಒಂದು ವೇಳೆ ತನಗೆ ದಬಾಯಿಸಿದರೆ ಅಂತ ಕವಿಗೆ ಸ್ವಲ್ಪ ಹೆದರಿಕೆ ಆಗ್ತದೆ. ಬೆಪ್ಪೆ ತೆಂಗು ನಿನ್ನದಿರಬಹುದು, ಅದರ ನೆರಳು ನಿನ್ನದ ಅಂತ ಕೇಳ್ತಾರೆ. ದಿನ ಬೆಳಗಾದರೆ ಆ ಗರಿಗಳಲ್ಲಿ ಅರಳುವಂತಹ ಹಕ್ಕಿ ಇದೆಯಲ್ಲ, ಚಿಲಿಪಿಲಿ ಗುಡ್ತದಲ್ಲ, ಅದರ ಕಚ್ಚ ಪಿಚ ಅಂತ ಹೇಳ್ತದಲ್ಲ, ಅದರ ಜೊತೆಯಲ್ಲೇ ಅಲೆಯುವಂತಹ ಗಾಳಿ, ತಂಪಾದ ಗಾಳಿ ಬರ್ತದಲ್ಲ, ಹಾಗೆ ಹೊಳೆಯುವಂತಹ ಕಿರಣ, ಸೂರ್ಯನ ಕಿರಣ ಇದೆಯಲ್ಲ, ಹಾಗೆ ತೂಗುವ ಚಂದ್ರ, ಮರದ ಮೇಲಿಂದ ತೂಗ್ತಾನಲ್ಲ ಚಂದ್ರ, ಅದೆಲ್ಲ ನಿನ್ನದ ಅಂತ ಅವನೇನಾದರೂ ಕೇಳಿದರೆ ಅದು ಕೂಡ ಇದು ಸಾರ್ವಜನಿಕ ರಸ್ತೆ, ನಿಲ್ಲಿಸಲು ಅಲ್ಲಿ ಚೆಲ್ಲಿದ ನೆರಳು ನನ್ನದೆನ್ನಲು ಹಕ್ಕುಂಟು. ಅಲ್ಲದೆ ನೆರಳ ನೆಪದಿಂದ ವಾಹನ ನಿಲ್ಲುತ್ತೆ, ಹಾಗಾಗಿ ಸಂಚಾರಕ್ಕೆ ಅಡಚಣೆ. ಕತ್ತರಿಸು ಮರವನೆಂದರೆ ಎಲ್ಲಿದೆ ನನ್ನಲ್ಲಿ ಜವಾಬು ಅನ್ನೋದೇ ಹೇಳ್ತಾನೆ. ಮರದ ನೆರಳು ಇರುವ ಕಾರಣದಿಂದ ರಸ್ತೆಯಲ್ಲಿ ಕಾರ್ ನಿಲ್ತದೆ, ಆಗ ವಾಹನ ಸಂಚಾರಕ್ಕೆ ಅಡಚಣೆ ಆಗ್ತದೆ, ತೊಂದರೆ ಆಗ್ತದೆ. ಹೀಗಾಗಿ ಆ ಮರವನ್ನು ನೀನು ಕತ್ತರಿಸಿ ಬಿಡು ಅಂತ ಹೇಳಿದರೆ, ಅಂದರೆ ತನಗೆ ಹಕ್ಕು ಸ್ಥಾಪಿಸುವಂಥ ಹಕ್ಕು ಇರುವಂತೆಯೇ ಕವಿ ಯೋಚನೆ ಮಾಡ್ತಾರೆ. ಬೇರೆಯವರಿಗೂ ಇದೆ. ಹೌದು, ನಿನ್ನ ಮರದ ನೆರಳು ರಸ್ತೆಯಲ್ಲಿ ಬಿದ್ದಿದೆ, ರಸ್ತೆ ನಿನ್ನದಲ್ಲ. ಆ ನೆರಳು ಬಿದ್ದದ್ರಿಂದ ಕಾರನ್ನು ನಿಲ್ಲಿಸಿದೆ, ಆ ನೆರಳು ನಿನ್ನದಲ್ಲ, ರಸ್ತೆಯು ನಿನ್ನದಲ್ಲ. ಹಾಗೆ ಕಾರು ನಿಂತ ಕಾರಣದಿಂದಾಗಿ ಬೇರೆ ವಾಹನದ ಸಂಚಾರಕ್ಕೆ ತೊಡಕಾಗ್ತದೆ. ಹಾಗಾಗಿ ಹೇಗೆ ಕವಿಯು ತನಗೆ ಹಕ್ಕು ಸ್ಥಾಪಿಸುವಂಥ ಹಕ್ಕು ಇದ್ದೆಯೋ ಅದೇ ರೀತಿ ಬೇರೆಯವರಿಗೂ ಕೂಡ ಇರುತ್ತದೆ. ತೆಂಗಿನ ಮರ ತನ್ನದು ಎನ್ನುವ ಹಕ್ಕು ಕಾರು ತನ್ನದು ಎನ್ನುವಲ್ಲಿಯವರೆಗೆ ಹೋಗಬಾರ್ದು ಅನ್ನುವಂಥದ್ದು. ಯಾಕಂದರೆ ಆ ಮರವನ್ನು ಕತ್ತರಿಸುವಂಥವನು ಹೇಳಿಬಿಟ್ರೆ ತನ್ನಲ್ಲಿ ಜವಾಬು ಇಲ್ಲ, ತನ್ನಲ್ಲಿ ಉತ್ತರ ಇಲ್ಲ. ಕೊನೆಯ ಭಾಗ ನೋಡಿ. ಕ್ಷಣ ದಿಗಿಲಾಗಿ ಕಾರಲ್ಲಿ ಯಾರೂ ಇಲ್ಲದ್ದು ಖುಷಿಯಾಗಿ ನೆರಳ ನೋಡದೆ ಬರೀ ಕಾರಿನಂದವ ಮೆಚ್ಚುತ್ತ ಸರಸರ ಒಳಗೆ ನಡೆದೆ. ಅದೇ ಆ ಕಾರಿನ ಮಾಲೀಕನೂ ಕೂಡ ಕಾರು ತನ್ನದು ಎಂಬುದರಿಂದ ಮರ ತನ್ನದು ಎನ್ನುವವರೆಗೆ ಬರಬಹುದು. ಆ ಊಹೆಗೆ ಕವಿ ಹೆದರ್ಕೊಳ್ತಾರೆ. ವಾಹನ ಸಂಚಾರಕ್ಕೆ ಅಲ್ಲಿ ನಿನ್ನ ಕಂಪೌಂಡ್ನ ಒಳಗಿದ್ದಂತಹ ತೆಂಗಿನ ಮರದ ಕಾರಣ, ತೆಂಗಿನ ಮರ ನೆರಳು, ಅದರ ನೆರಳು ರಸ್ತೆಯಲ್ಲಿ ಇದ್ದ ಕಾರಣ ಕಾರನ್ನು ನಿಲ್ಲಿಸಿದೆ. ಕಾರನ್ನು ನಿಲ್ಲಿಸಿದ ಕಾರಣ ಬೇರೆ ವಾಹನಕ್ಕೆ ಸಂಚಾರಕ್ಕೆ, ಬೇರೆ ವಾಹನಗಳ ಸಂಚಾರಕ್ಕೆ ತೊಡಕಾಗ್ತದೆ. ಹಾಗಾಗಿ ಆ ಕಾರಿನ ಮಾಲೀಕನೂ ಕಾರ್ ನನ್ನದು, ಹಾಗಾಗಿ ಮರ ಕೂಡ ನನ್ನದು ಅಂತ ಅವನು ಹಕ್ಕು ಸ್ಥಾಪನೆ ಮಾಡಿದರೆ ಅಂತ ಕವಿ ಈಗ ಆ ಊಹೆಗೆ ಹೆದರಿ ಬಿಡ್ತಾರೆ. ಈಗ ಅವರೇನು ಮಾಡ್ತಾರೆ, ಆ ಕಾರಿನ ಅಂದವನ್ನು ಮೆಚ್ಚುತ್ತಾರೆ. ಅಂದರೆ ಅವರಿಗೆ ಕಾರಿನ ಬಗ್ಗೆ ಗೊತ್ತಿರಲಿಲ್ಲ, ಇದುವರೆಗೆ ಕಾರಿನ ಅಂದ ಅವರ ಗಮನಕ್ಕೆ ಬಂದಿರಲಿಲ್ಲ. ಕಾರಿನಲ್ಲಿ ಯಾರೂ ಕೂಡ ಇಲ್ಲದೇ ಇದ್ದದ್ದನ್ನು ಕಂಡು ಖುಷಿಯಾಗಿ ನಿಟ್ಟುಸಿರು ಬಿಡುತ್ತಾ ಮನೆಯ ಒಳಗೆ ಬೇಗ ಬೇಗನೆ ಹೋಗಿ ಬಿಡ್ತಾರೆ. ಅಂದರೆ ಇಲ್ಲಿ ಈ ಕವನದಲ್ಲಿ ಪ್ರಜಾಪ್ರಭುತ್ವದ ಈ ಹಕ್ಕು ಸ್ಥಾಪನೆ ಅದೇ ಆದರೆ ಒಂದು ಬಹಳ ನವೀರಾದ ಸರಳವಾದಂಥ ಒಂದು ವಿಡಂಬನೆಯನ್ನು ಈ ಹಕ್ಕು ಅನ್ನುವಂತಹ ಕವನದಲ್ಲಿ ನಾವು ಕಾಣಬಹುದು. ಕೆ.ಎಸ್. ನಿಸಾರ್ ಅಹಮದ್ ಅವರು ಬರೆದ ಹಕ್ಕು ಅನ್ನುವಂತಹ ಕವಿತೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಈ ಕುರಿತು ಈ ರೀತಿ ಪ್ರಶ್ನೆ ಬರಬಹುದು. ಹಕ್ಕು ಸ್ಥಾಪನೆಯ ವಿಡಂಬನೆಯನ್ನು ಕವಿ ನಿಸಾರ್ ಅಹಮದ್ ತಮ್ಮ ಕವಿತೆಯಲ್ಲಿ ಹಕ್ಕು ಎನ್ನುವ ಕವಿತೆಯಲ್ಲಿ ಹೇಗೆ ಚಿತ್ರಿಸಿದ್ದಾರೆ, ಅಥವಾ ಅನವಶ್ಯಕ ಕ್ಲೇಶ ನಮ್ಮನ್ನು ಕಾಡಬಹುದು ಎಂಬುದನ್ನು ನಿಸಾರ್ ಅಹಮದ್ ಅವರು ತಮ್ಮ ಹಕ್ಕು ಕವನದಲ್ಲಿ ಹೇಗೆ ನಿರೂಪಿಸಿದ್ದಾರೆ?
ಸರಿ ವಿದ್ಯಾರ್ಥಿಗಳೇ, ನಿಮ್ಮ ಕಾನೂನು ಕನ್ನಡ ಈ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಹಲವಾರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.